ಇನ್ನು ಇದೀಗ ಜೈಲಿನಲ್ಲಿರುವಂತಹ ತಿಮರೋಡಿಗೆ ಸಾಲು ಸಾಲು ಸಂಕಷ್ಟ ಅಂತಾನೆ ಹೇಳ್ಬೋದು. ಯಾಕಂದ್ರೆ ತಿಮರೋಡಿಯನ್ನ SIT ವಶಕ್ಕೆ ಪಡೆಯುವ ಸಾಧ್ಯತೆ ಇದೆ. ಈಗ ಕೇವಲ ಮಾಸ್ಕ್ ಮ್ಯಾನ್ ಅಲ್ಲ, ತಿಮರೋಡಿಗೂ ಕೂಡ ಸಾಲು ಸಾಲು ಸಂಕಷ್ಟ ಎದುರಾಗ್ಬಿಟ್ಟಿದೆ. ತಿಮರೋಡಿಯನ್ನ SIT ವಶಕ್ಕೆ ಪಡೆಯಲು ಒಂದಿಷ್ಟು ಸಾಧ್ಯತೆ. ಚಿನ್ನಯ್ಯನಿಗೆ ಆಶ್ರಯ ಕೊಟ್ಟಿದ್ದಂತಹ ಮಹೇಶ್ ತಿಮರೋಡಿ ಬಾಡಿ ವಾರೆಂಟ್ ಮೂಲಕ ವಶಕ್ಕೆ ಪಡೆಯಲು ಒಂದಿಷ್ಟು ತಯಾರಿಯನ್ನ ನಡೆಸ್ತಾ ಇದ್ದಾರೆ SIT ಅಧಿಕಾರಿಗಳು. ಬಾಡಿ ವಾರೆಂಟ್ ಏನಪ್ಪಾ ಅಂತಂದ್ರೆ, ಜೈಲಿನಲ್ಲಿರುವಂತಹ ತಿಮರೋಡಿಗೆ ಈಗೇನು 3 ಗಂಟೆ ಒಂದಿಷ್ಟು ಬೇಲ್ ಸಿಗುತ್ತೋ ಅಥವಾ ಕಸ್ಟಡಿಗೆ ತೆಗೆದುಕೊಳ್ಬೇಕು, ಏನ್ ಕತೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ನಿರ್ಣಯ ಆಗುತ್ತೆ, ಆದೇಶ ಹೊರಗೆ ಬೀಳುತ್ತೆ. ಹೊರಗೆ ಬೀಳುತ್ತಿದ್ದ ಹಾಗೆ SIT ಅಧಿಕಾರಿಗಳು ಕೂಡ ಅದಕ್ಕೂ ಕೂಡ ರೆಡಿ ಆಗಿಬಿಟ್ಟಿದ್ದಾರೆ. ಹೆಂಗಾದ್ರೂ ಮಾಡಿ ಇವ್ರನ್ನ ಅರೆಸ್ಟ್ ಮಾಡಲೇಬೇಕು. ಯಾಕಂದ್ರೆ ಇಷ್ಟು ದಿನಗಳ ಕಾಲ ಇದಕ್ಕೆ ಸೂತ್ರಧಾರರು, ಪಾತ್ರಧಾರರು ಯಾರ್ಯಾರು ಮೂಲ ಇದ್ದಾರೆ, ಇವರು ಏನು ಬೇರೆ ರೀತಿಯಾದಂಥ ಒಂದಿಷ್ಟು ನ್ಯೂಸ್ ಅನ್ನ ಕ್ರಿಯೇಟ್ ಮಾಡೋದಕ್ಕೆ ಹೋಗ್ತಾ ಇದ್ರು, ಅದೆಲ್ಲವೂ ಕೂಡ ಬೆಳಕಿಗೆ ಬರುತ್ತೆ. ಯಾವಾಗ SIT ಅಧಿಕಾರಿಗಳು ಸರಿಯಾದಂಥ ಒಂದಿಷ್ಟು ತನಿಖೆಯನ್ನ ಮಾಡಿದಂಥ ಸಂದರ್ಭದಲ್ಲಿ ಈ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಏನಿದ್ದಾನಲ್ಲ, ಯಾರ ಆಶ್ರಯದಲ್ಲಿ ಇದ್ದ, ಇದ್ದಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಮೈಂಡನ್ನ ಡಿವೈಡ್ ಮಾಡಿದ್ರು, ಮೈಂಡನ್ನೆಲ್ಲ ಹೆಂಗೆ ಇವು ಉಪಯೋಗ ಮಾಡಿಸ್ಕೊಂಡ್ರಿ, ಒಂದು ಇವನಿಗೆ ಯಾವ ರೀತಿಯಾದಂಥ ಹೇಳಿಕೆಗಳನ್ನ ಕೊಟ್ಟರು, ನೀನು ಇದೇ ರೀತಿಯಾದಂಥ ಹೇಳಿಕೆಗಳನ್ನ ಕೊಡಬೇಕು ಅಂತ ಯಾಕೆ ಹೇಳಿದ್ರು, ಅದೆಲ್ಲವೂ ಕೂಡ ಪ್ರಶ್ನೆ ಆಗುತ್ತೆ. SIT ಅಧಿಕಾರಿಗಳು ಒಂದಿಷ್ಟು ವಿಚಾರಣೆ ಮಾಡಬೇಕಾದಂಥ ಸಂದರ್ಭದಲ್ಲಿ ಅನಾಮಿಕನಿಗೆ ತಿಮರೋಡಿಗೆ ಏನ್ ಸಂಬಂಧ, ಎಷ್ಟು ವರ್ಷಗಳಿಂದ ಪರಿಚಯ, ಇವೆಲ್ಲವೂ ಕೂಡ ಪ್ರಶ್ನೆ ಹುಟ್ಟುತ್ತೆ. ಸೊ ಹಾಗಾಗಿ ಮಹೇಶ್ ಶೆಟ್ಟಿ ತಿಮರೋಡಿಗೆ ಮತ್ತೊಂದು ಸಂಕಷ್ಟ. ತಮ್ಮ ಕಸ್ಟಡಿಗೆ ಕೇಳಿದ ಬ್ರಹ್ಮಾವರ ಠಾಣೆ ಪೊಲೀಸರು. ನೋಡಿ, ತಿಮರೋಡಿ ಕಸ್ಟಡಿಗೆ ನೀಡುವ ಬಗ್ಗೆ ವಾದ ಪ್ರತಿವಾದ. SIT ಅಧಿಕಾರಿಗಳು ಆ ಕಡೆ ಕಾಯ್ತಾ ಇದ್ರೆ, ಬ್ರಹ್ಮಾವರ ಪೊಲೀಸ್ ಠಾಣೆ ಪೊಲೀಸರು ಈ ಕಡೆ ಕಾಯ್ತಾ ಇದ್ದಾರೆ. ಯಾವ ಕಡೆ ಹೋಗ್ಬೇಕು? ತಿಮರೋಡಿಗೆ ಸಂಕಷ್ಟದ ಮೇಲೆ ಸಂಕಷ್ಟ. ಮತ್ತೊಂದು ಕಡೆ ಈ ತಿಮರೋಡಿಯವರ ಹೋರಾಟ ಎಲ್ಲವೂ ಕೂಡ ನೋಡ್ತಾ ಹೋದಾಗ ಹೌದಪ್ಪ, ನಿಜಕ್ಕೂ ಕೂಡ ಒಂದಿಷ್ಟು ಹೆಮ್ಮೆ ಅನ್ನಿಸ್ತಾ ಇತ್ತು. ಆದ್ರೆ ಇದರ ಒಳಗೆ ನಡೀತಾ ಇರುವಂತ ಒಂದಿಷ್ಟು ಬೇರೆ ಬೇರೆ ರಾಜಕೀಯ ಇದೆ, ಬೆಳವಣಿಗೆ ಇದೆಯಲ್ಲ, ನಿಜಕ್ಕೂ ಕೂಡ ಒಂದಿಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಈ ರೀತಿಯಾದಂಥ ಮಾಡ್ತಾ ಇದ್ದಾರೆ, ಆ ರೀತಿಯಾದಂಥ ಮಾಡ್ತಾ ಇದ್ದಾರೆ, ಏನ್ ಕತೆ ನೋಡಿ. ಆ ಕಡೆ SIT ಅಧಿಕಾರಿಗಳು ಕೂಡ ಒಂದಿಷ್ಟು ರೆಡಿ ಆಗಿಬಿಟ್ಟಿದ್ದಾರೆ. ಹೆಂಗಾದ್ರೂ ಮಾಡಿ ಕಸ್ಟಡಿಯನ್ನ ನಾವು ತೆಗೆದುಕೊಳ್ಳೇಬೇಕು, ಕೋರ್ಟ್ನಿಂದ ಏನಾದರೂ ಬೇಲ್ ಸಿಕ್ಕ ನಂತರ ಹೊರಗಡೆ ಬಂದ್ರೆ ಬಾಡಿ ವಾರೆಂಟ್ ಮೂಲಕ ನಾವು ತಿಮರೋಡಿ ಅವರನ್ನ ಕಸ್ಟಡಿಗೆ ತೆಗೆದುಕೊಳ್ತೀವಿ. ಆ ಕಡೆ ಅವರು ಕಾಯ್ತಾ ಇದ್ರೆ, ಈ ಕಡೆ ಬ್ರಹ್ಮಾವರ ಪೊಲೀಸ್ ಠಾಣೆಯ ಅಧಿಕಾರಿಗಳು ಕೂಡ ನಮಗೆ ಕಸ್ಟಡಿ ಕೊಡಬೇಕು, ನಮ್ಮ ಕಸ್ಟಡಿಗೆ ಬೇಕೇ ಬೇಕು ಅನ್ನುವಂಥ ರೀತಿಯಾಗಿ ಅವರು ಕೂಡ ಕಾಯ್ತಾ ಇದ್ದಾರೆ. ನೋಡಿ, ಮಹೇಶ್ ಶೆಟ್ಟಿ ತಿಮರೋಡಿಗೆ ಸಂಕಷ್ಟದ ಮೇಲೆ ಸಂಕಷ್ಟ ರೀ. ಬ್ರಹ್ಮಾವರ ಠಾಣೆ ಪೊಲೀಸರು ಒಂದು ಕಡೆ ಕಾಯ್ತಾ ಇದ್ದಾರೆ, SIT ಅಧಿಕಾರಿಗಳು ಒಂದಿಷ್ಟು ಕಾಯ್ತಾ ಇದ್ದಾರೆ. ಸೊ ಏನು ಹಾಗಾದ್ರೆ ತಿಮರೋಡಿ ಬೇಲ್ ಭವಿಷ್ಯ ಏನು ಆಗಬಹುದು?
ಏನು ಬೆಳವಣಿಗೆ ಆಗಬಹುದು, ಆ ಪ್ರಶ್ನೆಯು ಕೂಡ ಸಹಜವಾಗಿ ನಮ್ಮೆಲ್ಲರಿಗೂ ಕೂಡ ಮೂಡ್ತಾ ಇದೆ. ಸೊ ಇವತ್ತು ತಿಮ್ಮರೊಡ್ಡಿ ಬೇಲ್ ಭವಿಷ್ಯ ಏನಾಗುತ್ತೆ ಹಾಗಾದ್ರೆ? ಸೊ ಪಬ್ಲಿಕ್ ಪ್ರಾಸಿಕ್ಯೂಷನ್ ಆಕ್ಷೇಪಣೆ ಸಲ್ಲಿಸಲು ಒಂದಿಷ್ಟು ಕಾಲಾವಕಾಶವನ್ನು ಕೇಳಲಾಗಿದೆ. ಇಲ್ಲಿ ಕೇಳಬಹುದು. ವಾದ ಪ್ರತಿವಾದವನ್ನ ನಡೆದು ನಂತರ ಜಿಲ್ಲಾ ನ್ಯಾಯಾಲಯ ಒಂದು ತೀರ್ಪನ್ನ ಕಾಯ್ದಿರಿಸಿರಬಹುದು. ಈಗ ಆರೋಪಿ ಮಹೇಶ್ ಶೆಟ್ಟಿ ತಿಮರೋಡಿಗೆ ಇಂದು ಬೇಲ್ ಸಿಗಬಹುದು. ಬೇಲ್ ಸಿಕ್ಕ ನಂತರವೂ ಕೂಡ ಬಾಡಿ ವಾರೆಂಟ್ ಪಡೆದು ಮತ್ತೆ ಅರೆಸ್ಟ್ ಮಾಡುವ ಸಾಧ್ಯತೆ ಇದೆ. ಬ್ರಹ್ಮಾವರ ಪೊಲೀಸ್ ಠಾಣೆ ಅಧಿಕಾರಿಗಳಾಗಿರ್ಬೋದು, ಮತ್ತೊಂದು ಕಡೆ SIT ಆಗಿರ್ಬೋದು, ಎರಡೂ ಕೂಡ ಅರೆಸ್ಟ್ ಮಾಡುವ ಸಾಧ್ಯತೆ ಇದೆ. ಈಗಾಗಲೇ ಬೆಳ್ತಂಗಡಿಯಲ್ಲಿ ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿ ಪಡಿಸಿದಂಥ ಕುರಿತಾಗಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಕೇಸ್ ಕೂಡ ಒಂದಿಷ್ಟು ದಾಖಲಾಗಿದೆ. ನೋಡಿ, ಯಾವಾಗ ಮಹೇಶ್ ತಿಮರೋಡಿ ಅವ್ರನ್ನ ಅರೆಸ್ಟ್ ಮಾಡೋದಕ್ಕೆ ತಿಮರೋಡಿಗೆ ಹೋದಂಥ ಸಂದರ್ಭದಲ್ಲಿ ಆ ಅಭಿಮಾನಿಗಳಾಗಿರ್ಬೋದು, ಅವರ ಕಾರ್ಯಕರ್ತರಾಗಿರ್ಬೋದು, ಅಲ್ಲಿರುವಂಥ ಗಿರೀಶ್ ಮಠಣ್ಣವರಾಗಿರ್ಬೋದು, ಪೊಲೀಸ್ ಅಧಿಕಾರಿಗಳಿಗೆ 1 ಗಂಟೆಗಳ ಕಾಲ, ನಿರಂತರವಾಗಿ 1 ಗಂಟೆಗಳ ಕಾಲ ವಾದ ಪ್ರತಿವಾದ ಆಗುತ್ತೆ. ವಾರೆಂಟ್ ಇದೆಯಾ, ಏನು ಕತೆ ಎಲ್ಲ ವಿಚಾರಣೆ ಮಾಡ್ತಾರೆ. ಅಂದರೆ ನಿಜವಾಗ್ಲೂ ಕೂಡ ಈ ರೀತಿ ವಿಚಾರಣೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಹೈಡ್ರಾಮಾ ಕ್ರಿಯೇಟ್ ಆಗಿಬಿಡುತ್ತೆ. ಅಲ್ಲಿ ತಿಮರೋಡಿ ಅವರ ಅಲ್ಲಿ ಮನೆ ಹತ್ರ ಹೈಡ್ರಾಮಾ ಕ್ರಿಯೇಟ್ ಆಗಿಬಿಡುತ್ತೆ. ಸೊ ಆ ಸಂದರ್ಭದಲ್ಲಿ ಕರ್ತವ್ಯಕ್ಕೆ ಒಂದಿಷ್ಟು ಲೋಪ ಆಗಿದೆ, ಕರ್ತವ್ಯಕ್ಕೆ ಅಡ್ಡಿಪಡಿಸಿಬಿಟ್ಟಿದ್ದಾರೆ, ನಾವು ಅರೆಸ್ಟ್ ಮಾಡೋಕ್ಕೆ ಹೋದಂಥ ಸಂದರ್ಭದಲ್ಲಿ ಸರಿಯಾದಂಥ ನಮ್ಮ ಕರ್ತವ್ಯ ಮಾಡೋಕ್ಕೆ ಬಿಡಲಿಲ್ಲ ಇವರು, ಮೊಂಡು ವಾದವನ್ನು ಮಾಡ್ತಾ ಇದ್ರು ಅನ್ನುವಂಥ ಕಾರಣದಿಂದಾಗಿ ಒಂದಿಷ್ಟು FIR ಕೂಡ ಒಂದಿಷ್ಟು ದಾಖಲಾಗಿದೆ. ಸೊ ಹಾಗಾಗಿ ಈ ನಡುವೆ ಹೈಕೋರ್ಟ್ನಿಂದ ಸ್ಟೇ ತರಲು ಒಂದಿಷ್ಟು ಅವಕಾಶವೂ ಕೂಡ ಇದೆ. BL Santosh ವಿರುದ್ಧ ಮಾತನಾಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದಿಷ್ಟು ಸ್ಟೇ ಸಾಧ್ಯತೆ ಇರುವಂಥದ್ದು. ಬಟ್ ಏನಾಗುತ್ತೆ ಅಂತ ಗೊತ್ತಿಲ್ಲ. ಯಾಕಂದರೆ 3 ಗಂಟೆ ನಂತರ ಈಗ ಒಂದಿಷ್ಟು ಪ್ರಾಸಿಕ್ಯೂಷನ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಒಂದಿಷ್ಟು ಈ ತಿಮರೋಡಿ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗಬಹುದು. ಯಾಕಂದರೆ ಇವತ್ತು ಬೇಲ್ ಸಿಕ್ಕರೂ ಕೂಡ ಬ್ರಹ್ಮಾವರ ಪೊಲೀಸ್ ಠಾಣೆ ಅಧಿಕಾರಿಗಳಾಗಿರ್ಬೋದು, SIT ಅಧಿಕಾರಿಗಳಾಗಿರ್ಬೋದು, ಇಬ್ಬರೂ ಕೂಡ ಕಾಯ್ತಾ ಇದ್ದಾರೆ. ಬಟ್ ನೋಡೋಣ ಏನು ಬೆಳಕಿಗೆ ಬರುತ್ತೆ ಅಥವಾ ಏನು ಕತೆನೋ ಅನ್ನುವಂಥದ್ದು ಕೂಡ. ಇದೀಗ ವಸಂತಿ ಸಾವಿನ ಹಿಂದೆ ಸುಜಾತಾ ಭಟ್ ಕೈವಾಡ ಇದೆ ಅನ್ನುವಂಥದ್ದು ವಸಂತಿ ಸಹೋದರ ವಿಜಯ್ ಅವರು ಗಂಭೀರವಾಗಿ ಒಂದಿಷ್ಟು ಆರೋಪವನ್ನು ಮಾಡಿದ್ದಾರೆ. ನೋಡಿ, ವಸಂತಿ ಸಾವಿನ ಹಿಂದೆ ಸುಜಾತಾ ಭಟ್ ಕೈವಾಡ ಇದೆ ಅಂತ ವಸಂತಿ ಸಹೋದರ ವಿಜಯ್ ಗಂಭೀರವಾಗಿ ಆರೋಪವನ್ನ ಮಾಡಿರುವಂಥದ್ದು. ಮದುವೆಯಾಗಿ 2 ತಿಂಗಳಲ್ಲಿ ಮೃತಪಟ್ಟಿದ್ದಾಳೆ, ನನ್ನ ತಂಗಿ ವಸಂತಿ ಅಸಹಜ ಸಾವನ್ನಪ್ಪಿದ್ದಾಳೆ. ನೋಡಿ, ವಸಂತಿ ದಾಖಲೆಯ ಆಭರಣ ಸುಜಾತಾ ಬಳಿ ಇವೆ. ನೋಡಿ, ಡೆತ್ ಸರ್ಟಿಫಿಕೇಟ್ ಕೊಂಡೊಯ್ಯಲು ಬಂದಿದ್ಳು ಸುಜಾತಾ, ವಿರಾಜ್ಪೇಟೆಗೆ ಬಂದಿದ್ಳು ಎಂದು ಸುದ್ದಿಯನ್ನ ನೋಡಿದ್ದೆ. ಈ ಕುರಿತು ಸರ್ಕಾರ ಸಮಗ್ರ ತನಿಖೆ ನಡೆಸಲಿ ವಸಂತಿ ಸಹೋದರ ಮಾಳಿಟೀರ್ ವಿಜಯ್ ಅವರು ಆಗ್ರಹ ಮಾಡಿದ್ದಾರೆ. ನೋಡಿ, ವಿಜಯ್ ಅವರು ಕೂಡ ಒಂದಿಷ್ಟು ಆಗ್ರಹವನ್ನ ಮಾಡ್ತಾ ಇರುವಂತದ್ದು ಏನಪ್ಪಾ ಅಂತಂದ್ರೆ ವಸಂತಿ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಸಂತಿ ಅವರ ಸಹೋದರ ವಿಜಯ್ ಅವರು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಈ ಸಾವಿನ ಹಿಂದೆ ಏನಿದೆಯಲ್ಲ, ಅಸಹಜ ಸಾವು, ಒಂದು ಕಡೆ ವಸಂತಿ ಸಹೋದರ ವಿಜಯ್ ಅವರು ಗಂಭೀರವಾಗಿ ಆರೋಪವನ್ನ ಮಾಡ್ತಾ ಇರುವಂಥದ್ದು ಸುಜಾತಾ ಭಟ್ ಅವರ ಮೇಲೆ. ಮದುವೆಯಾಗಿ 2 ತಿಂಗಳಲ್ಲಿ ಏನಾಯಿತು, ನನ್ನ ತಂಗಿ ವಸಂತಿ ಅವರ ಸಾವಿನೇನಿದೆ, ಅಸಹಜ ಸಾವು, ಅದಕ್ಕೆ ನೇರವಾಗಿ ಹೊಣೆಗಾರರು ಯಾರು ಅಂತಂದಾಗ ಭಟ್ ಮಾಡಿ ತೋರಿಸ್ತಾ ಇರುವಂಥದ್ದು ಇವರು ನೇರವಾಗಿ ಸುಜಾತಾ ಭಟ್ ಕಡೆ. ಸೊ ಈ ಕುರಿತಾಗಿ ಸಮಗ್ರ ತನಿಖೆ ಆಗಬೇಕು, ಸರ್ಕಾರ ಒಂದಿಷ್ಟು ತನಿಖೆಯನ್ನ ಮಾಡಬೇಕು. ವಸಂತಿ ಸಹೋದರ ವಿಜಯ್ ಅವರು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಒಂದಿಷ್ಟು ತನಿಖೆ ಆದಂಥ ಸಂದರ್ಭದಲ್ಲಿ ನ್ಯಾಯ ಸಿಗುತ್ತೆ, ವಸಂತಿ ಸಾವಿನ ಹಿಂದೆ ಸುಜಾತಾ ಭಟ್ ಕೈವಾಡ ಇದೆ ಅಂತ ನೇರವಾಗಿ ಆರೋಪವನ್ನ ಮಾಡ್ತಾ ಇರುವಂಥದ್ದು. ಸೊ ಆ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಏನೆಲ್ಲ ಬೆಳವಣಿಗೆ ಆಗಬಹುದು, ಸರ್ಕಾರವು ಕೂಡ ಯಾವ ರೀತಿಯಾಗಿ ಗಮನ ಹರಿಸಬಹುದು, ಯಾವ ರೀತಿ ತನಿಖೆ ಆಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ನಾವು ಇಲ್ಲಿ ಕಾದು ನೋಡಬೇಕಾಗಿದೆ. ಹೆಸರು ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೆಯುತ್ತಿದೆ, ನಾವು ಹೇಳಿದ್ದು ಈಗ ನಿಜವಾಗಿದೆ ಅಂತ ವಿಜೇಂದ್ರ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೋಡಿ, ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೀತಾ ಇದೆ, ನಾವು ಹೇಳಿದ್ದು ಈಗ ನಿಜವಾಗ್ತಾ ಇದೆ. ವಿಜೇಂದ್ರ ಈತನ ಹಿಂದಿರುವ ಶಕ್ತಿಗಳು ಯಾವುದು? ವಿಜೇಂದ್ರ ಅವರು ಬಹಳ ನೇರವಾಗಿ ಆರೋಪವನ್ನು ಮಾಡ್ತಾ ಇರುವಂತದ್ದು, ಇದರ ಹಿಂದಿರುವಂತಹ ಶಕ್ತಿ ಯಾವುದು, ಷಡ್ಯಂತ್ರ ರೂಪಿಸಿದ ವಿಕೃತಿಗಳು ಯಾರು, ಅವರ ವಿರುದ್ಧ ಒಂದಿಷ್ಟು ಕಠಿಣ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕು, ಜರುಗಬೇಕಿಲ್ಲಿ ಟ್ವೀಟ್ ಮೂಲಕ BY Vijayendra ಆಗ್ರಹವನ್ನ ಮಾಡಿದ್ದಾರೆ. ಮುಸುಕುದಾರಿಯ ಬಂಧನದ ಮೇಲೆ ಸತ್ಯದ ಬೆಳಕು ಚೆಲ್ಲಿದೆ. ಧರ್ಮಸ್ಥಳದ ಅಪವಿತ್ರಗೊಳಿಸಲು ಒಂದಿಷ್ಟು ಯತ್ನವನ್ನ ಮಾಡ್ತಾ ಇದ್ದಾರೆ. ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡೋದಕ್ಕೆ ಇವರೆಲ್ಲ ಮುಂದಾಗಿದ್ದಾರೆ. ಅಪಪ್ರಚಾರದ ಹಿಂದೆ ವಿದೇಶಿ ಶಕ್ತಿಗಳ ಕೈವಾಡ ಸಾಧ್ಯತೆ ಇರುವಂಥದ್ದು. ಭಾರತೀಯ ಭಾವನೆ ಮತ್ತು ಪರಂಪರೆ ಮೇಲೆ ನಡೀತಾ ಇದೆ ಈ ಪಿತೂರಿ. ಷಡ್ಯಂತ್ರ ನಡೆಸಿದವರ ವಿರುದ್ಧ ಸೂಕ್ತ ತನಿಖೆಯನ್ನ ನಡೆಸಿ ಟ್ವೀಟ್ ಮೂಲಕ ಸರ್ಕಾರಕ್ಕೆ BY Vijayendra ಆಗ್ರಹವನ್ನ ಮಾಡಿದ್ದಾರೆ. ನೋಡಿ, ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವಾಗ ಮಾಸ್ಕ್ ಮ್ಯಾನ್ ನ ಒಂದಿಷ್ಟು ಅರೆಸ್ಟ್ ಆಗುತ್ತೆ, ಅರೆಸ್ಟ್ ಆಗ್ತಿದ್ದ ಹಾಗೆ ಸಾಕಷ್ಟು ನಾಯಕರು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. DCM DK Shivakumar ಅವರು ಕೂಡ ಒಂದಿಷ್ಟು ಹೇಳಿದ್ರು. ಬಿಜೆಪಿ ನಾಯಕರು ಅಡುಗೋಡೆ ಮೇಲೆ ದೀಪ ಇಟ್ಟಂಗೆ ಹೇಳ್ತಾ ಇದ್ದಾರೆ. ನೋಡಿ, DCM ಅವರೇ ಒಂದಿಷ್ಟು ಷಡ್ಯಂತ್ರ ಆಗಿದೆ ಅಂತಂದ ಅಂದಾಗ ಬಿಜೆಪಿ ನಾಯಕರು ಮಾತಾಡೋದ್ರಲ್ಲಿ ಅದರಲ್ಲಿ ಏನು ತಪ್ಪೇನಿಲ್ಲ. ಬಟ್ ಇದೀಗ ಯಾವಾಗ ಮಾಸ್ಕ್ ಮ್ಯಾನ್ ನ ಅರೆಸ್ಟ್ ಆಗುತ್ತಲ್ಲ, ಅರೆಸ್ಟ್ ಆಗ್ತಿದ್ದ ಹಾಗೆ BY Vijayendra ಅವರು ಟ್ವೀಟ್ ಮಾಡಿದ್ದಾರೆ, ಧರ್ಮಸ್ಥಳದ ಹೆಸರನ್ನ ಇವರು ಹಾಳು ಮಾಡೋದಕ್ಕೆ ಮುಂದೋಗ್ತಾ ಇದ್ದಾರೆ. ಸೊ ಸರ್ಕಾರ ಇದಕ್ಕೆ ಬೆಳಕು ಚೆಲ್ಲುವಂತ ಕೆಲಸ ಮಾಡಬೇಕು, ಸರಿಯಾದಂಥ ತನಿಖೆಯನ್ನ ಮಾಡಬೇಕು. ಯಾವಾಗ ಈ ಮಾಸ್ಕ್ ಮ್ಯಾನ್ನ ಬಂಧನ ಆಯ್ತಲ್ಲ, ಅದಾದ ನಂತರ ಇದೀಗ ಎಲ್ಲವೂ ಕೂಡ ಬೆಳಕಿಗೆ ಬರ್ತಾ ಇದೆ. ಷಡ್ಯಂತ್ರ ನಡೆಸಿದವರ ವಿರುದ್ಧ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಟ್ವೀಟ್ ಮೂಲಕ ಸರ್ಕಾರಕ್ಕೆ BY Vijayendra ಅವರು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಅಂದ್ರೆ ಈ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಬಂಧನ ಪ್ರಕರಣ ಆಗ್ತಾ ಇದ್ದ ಹಾಗೆ ಸಾಕಷ್ಟು ಜನರಿಗೆ ಡಬ ಡಬ ಶುರು ಆಗ್ಬಿಟ್ಟಿರುತ್ತೆ. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೆಸ್ತಾ ಇರ್ತಾರಲ್ಲ, ನಾವು ಹೇಳಿದ್ದು ಈಗ ನಿಜವಾಗ್ಬಿಟ್ಟಿದೆ, ನಿಜವಾಗ್ಲೂ ಕೂಡ ಷಡ್ಯಂತ್ರ ನಡೀತಾ ಇತ್ತಾ ಇಲ್ವಾ, ಈತನ ಹಿಂದೆ ಯಾರಿದ್ದಾರೆ, ಅದೆಲ್ಲವೂ ಕೂಡ ತನಿಖೆ ಆಗಬೇಕು. ಷಡ್ಯಂತ್ರ ಯಾರು ಈ ರೂಪಿಸ್ತಾ ಇದ್ರಲ್ಲ ಅವರ ವಿಕೃತಿಯು ಕೂಡ ಯಾರು, ಅವರೂ ಕೂಡ ಮುಂದೆ ಬರಬೇಕು. ಅವರ ವಿರುದ್ಧ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು, ಕಠಿಣವಾದಂಥ ಕಾನೂನು ಕ್ರಮ. ಅಂದರೆ ಮುಸುಕುದಾರಿ ಬಂಧನ ಬೆನ್ನಲ್ಲೇ ಸತ್ಯದ ಬೆಳಕು ಎಲ್ಲ ಕಡೆ ಚೆಲ್ತಾ ಇದೆ. ಧರ್ಮಸ್ಥಳದ ಅಪವಿತ್ರಗೊಳಿಸಲು ಒಂದಿಷ್ಟು ಮುಂದಾಗಿದ್ದಾರೆ. ಅಪಪ್ರಚಾರದ ಹಿಂದೆ ವಿದೇಶಿಯ ಶಕ್ತಿಯೂ ಕೂಡ ಕೈವಾಡ ಇರಬಹುದು. ಭಾರತೀಯ ಭಾವನೆ ಪರಂಪರೆ ಮೇಲೆ ಒಂದಿಷ್ಟು ನೋಡಿ, ಭಾರತೀಯರ ಬಗ್ಗೆ ಆಗಿರ್ಬೋದು, ಪರಂಪರೆ ಮೇಲೆ ಈ ರೀತಿಯಾದಂಥ ಒಂದಿಷ್ಟು ಷಡ್ಯಂತ್ರ ಮಾಡುವಂಥ ಕೆಲಸವೂ ಕೂಡ ಆಗ್ತಾ ಇದೆ. ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಸ್ಕ್ ಮ್ಯಾನ್ ಅರೆಸ್ಟ್ ಆಗ್ತಾ ಇದ್ದಾನೆ. SIT ಅಧಿಕಾರಿಗಳು 10 ದಿನ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ. ಸೊ ಇವೆಲ್ಲ ಬೆಳಕಿಗೆ ಬರ್ತಾ ಇದೆ, ಒಂದೊಂದಾಗಿ ಒಂದೊಂದಾಗಿ ಬೆಳಕಿಗೆ ಬರ್ತಾ ಇರುವಂಥದ್ದು. ಸೊ ವಿಜೇಂದ್ರ ಅವರು ಕೂಡ ನೇರವಾಗಿ ಸರ್ಕಾರಕ್ಕೆ ಮನವಿಯನ್ನ ಮಾಡಿದ್ದಾರೆ. ಒಂದಿಷ್ಟು ತನಿಖೆಯನ್ನ ಆಗಬೇಕು, ನಿಷ್ಪಕ್ಷವಾದಂಥ ತನಿಖೆ ಆಗಬೇಕು. ಈ ಮಾಸ್ಕ್ ಮ್ಯಾನ್ ಹಿಂದೆ ಯಾರಿದ್ದಾರೆ, ಏನು ಕತೆ, ಅದೆಲ್ಲವೂ ಕೂಡ ಪತ್ತೆ ಹಚ್ಚುವಂಥ ಕೆಲಸ ಸರ್ಕಾರ ಮಾಡಬೇಕು ಅಂತ ನೇರವಾಗಿ ಸರ್ಕಾರಕ್ಕೆ ಇಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.